ನಾ ಸಣ್ಣವ್ರಿದ್ದಾಗ ಇಲ್ಲಿ ಶೇಂಗಾ ಆರ್ಸಕ್ ಬರ್ತಿದ್ವಿ.
ಇಲ್ಲಿಗೆಲ್ಲ ಬಂದು ನೀರು ಹೊತ್ಕೊಂಡ್ ಹೋಗ್ಯವ ಸಣ್ಣರಿದ್ದಾಗ.
ಹಾ, ಮತ್ತು ರತ್ನ ಲಗ್ನದಾಗ ರತ್ನ ಲಗ್ನದಾಗ ಯಾವ ಬಟ್ಟೆ ಒಗ್ಯಾಕ ಸಮಯ ಇಲ್ಲಿಗೆ ಬರ್ತಿದ್ವಿ.
ಬೋರ್ ಕೆತ್ತ.
ರೋಡಿಗೆ ಕುತ್ಕೊಂಡು ಹೋಗಿತಿದ್ವಿ. ಅಲ್ಲಿ ಬೋರ್ ಇತ್ತು ರೀ, ಅಲ್ಲಿ
ನನ್ ಗಂಡ ನೀರ್ ತಂದಾನೆ ರತ್ನ ಲಗ್ನದಾಗ, ನಿನ್ ಲಗ್ನದಾಗ.
ಅಲ್ಲಿ ಬೋರ್ ಇತ್ತು. ಅಯ್ಯೋ ಕತಿಯ,
ಕೆ ಬಿ ಬೋರ್ಲಿಂತ ತಂದಾನ.
ರತ್ನ ಲಗ್ನದಾಗ ಇರ್ಬೇಕದು.
ಸರಂಟಿ ಸರಂಟಿ ಮದ್ವ್ಯಾಗ ಅಲ್ಲಿ ತಕ ಬಂದು ನಾನು ಕೃಷ್ಣ
ನನ್ನ ಮದ್ವೆಯಾಗ ಎಲ್ಲ ನಳ ಇದ್ದು ಚಿಂತಿದ್ದಿಲ್ಲ, ಬಸ್ಸಿ ನೀರಿಂದ ನಳ ಇತ್ತಲ್ಲ. ಇಲ್ಲಿ ನೋಡ್ರಿ ನಮ್ಮ ಬಂಗಾರ ಕಾಶಿ ಹೆಂಗ್ ಆಡಕತ್ತೈತಿ ನೋಡ್ರಿ ನಮ್ಮ ಪಿಲ್ಲು. ಕಿಶದ ಮಣ್ಣಾಕೋತಾರ.
ಪಾಕಿಟ
ಬಾಯ್ ಬಾಯ್, ಟಾಟಾ ಬಾಯ್ ಬಾಯ್. ಹಾಂ, ನಾವೇನು ಅವ್ರಿಗೆ ಕೊಟ್ಟ ಮನಿ ಏನು ನಡೆಸಲ್ಲ. ಬಂಗಾರ ಬೆಳ್ಳಿ ಅಂತ ಕೊಡಕ್ಕೆ ಸದ್ಯಕ್ಕಿಲ್ಲ.
ಅದು ಬಾಲ್ ಹೆಂಗ್ ಕುಡಿತೈತೆ?
ಓ ಇಲ್ಲ ಸೃಷ್ಟಿ. ಈಗ ಮನೆಗೆ ಹೊಂಟಿ ನೋಡ್ರಿ ಫ್ರೆಂಡ್ಸ, ಒಂದಷ್ಟು ಶಾಪಿಂಗ್ ಮಾಡ್ಕೊಂಡಿವಿ. ನಮ್ಮ ಮಮ್ಮಿ ಇದ್ರಪ್ಪ ಅಂದ್ರೆ ಚೀಪ್ ಆ್ಯಂಡ್ ಬೆಸ್ಟ್. ಮತ್ತು ಅಡ್ಡಾಡು ಸಾರಿ ಒಂದೇ ಅಂಗಡಿಗೆ ಹೋದ್ಬಿಟ್ಟನ ಸುಮ್ಮ ಕಡೆ ಆಪ್ಷನ್ ಇಲ್ಲ ಅಂತೇಳಿ ಸಿಕ್ಕಿದ್ವ ತೊಗೊಳಕ್ ಹಚ್ಚಲ್ರಿ ಅವರು. ಏ ರೊಕ್ಕ ಕೊಟ್ರೆ ದುನಿಯಾದ ಅಂಗಡಿಯಾಗ ಎಲ್ಲ ಸಿಗ್ತಾವಂತಾರ. ಹಂಗಾಗಿ ಮ್ಯಾಗ ಒಯ್ದು ತಳಗ ಒಯ್ದು ರೇಟ ಎಲ್ಲನೂ ಇದು ಮಾಡಿದ್ರಿ. ಈಗ ಪಾನಿಪುರಿ ಈಗ ತಿನ್ರಿ, ಒಂದೊಂದು ಪ್ಲೇಟ್ ತಿನ್ರಿ, ಅವ್ರಿಗೆ ಪಾರ್ಸಲ್ ಏನು.
ಒಂದು, ಎರಡು, ಮೂರು, ನಾಲ್ಕು, ಐದು ಐದು ಪ್ಲೇಟ್ ಕೊಡೋಣ.
ಚಿಕ್ಕದಾಗಿ ತಿಂಡಿ ನೋಡ್ರಿ, ಇದ್ರೊಳಗೆ ಖುಷಿ ಭಾಳ.
ಆ ಕಡೆ ಕುಂದ್ರ
ಹೋಟೆಲ್ ಗಿಟೆಲ್ ಹೋಗೋದಕ್ಕಿನ್ನ ರೆಸ್ಟೋರೆಂಟಿಗಿನ್ನ ಇದ್ರದ್ದು ಖುಷಿ ಭಾಳ ಮಸ್ತ್ ಇರ್ತದ ನೋಡ್ರಿ, ತಿನ್ನೋವಂಥದ್ದು ಎಲ್ಲ ಫ್ಯಾಮಿಲಿಯವ್ರ ಜೊತೆಗೆ ಎಲ್ಲಾನು. ಈ ಕಡೆ ಬಿಸಿಲು ಐತವ, ಈ ಕಡೆ ಬಾಯೋ. ಹ್ಮ್ ಇಲ್ಲಿ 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 ಹಾಕೋ ಇಲ್ಲಿ.
ಇಲ್ಲ.
ಈಕಿಗೆ ಇವ್ರ ಅವ್ಗ ಕಿಂಡರ್ ಜಾಯ್ ಕೊಡಸಂದಡ್ರಿ. ಇದು ಏನ ಚಿನ್ನಿ ಭಾರಿ ಐತ್ಲ ಇದು ಛತ್ರಿ, ನೀ ಕೊಡಸ್ಲಿಕ್ಕ ನಿನ್ ಕಡ್ದು ಬಿಡ್ತೀನಿ ಅಂತ ಅವ್ರ ಅವ್ಗ ಬ್ಲ್ಯಾಕ್ ಮೇಲ್ ಮಾಡ್ತಾಳ.
ಮನೆಗೆ ಹೋಗಿ ತಕ್ಕಂತ ಬಿಡ್ಬೆ. ಅಲ್ಲ, ಅಲ್ಲಿ ನೋಡಾಕತ್ತೀನಿ. ಹತ್ತು ರೂಪಾಯಿ ನೀದು ಏನ್ ಮಾಡಿರ್ತಾರ ಇಲ್ಲೇ ಇದು ಐತೆ ಅರಿಬೇಕಾಳಿ.
ಛತ್ರಿ ಹಂಗ ಐತದ ಆಕಾರ, ಜೇಮ್ಸ್ ನಂಗೆ ಐತಿ, ಮ್ಯಾ ಪ್ಲಾಸ್ಟಿಕ್ಕಿನ ಛತ್ರಿ.
ಅರಿಬಾಡಿಲಿ ಮನೆಗೆ ಹೋಗ್ಯಾರಕಂತ.
ಹಾ, ಬಸ್ ಸ್ಟ್ಯಾಂಡ್ ನೋಡ್ರಿ, ಎದುರುಗಡೆ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಈ ಕಡೆ ಸೈಡ್ ಪಾನಿಪುರಿ ನೋಡ್ರಿ. ಇಲ್ಲಿ ಬಿಸಿ ಪಾನಿಪುರಿ ಇರ್ತೈತಿ. ಸೊಲ್ಲಾಪುರ ಸೈಡ ಕೋಲ್ಡ್, ನಮ್ಮೂರ್ ಕಡೆ ಎಲ್ಲ ಬಿಸಿದ್ ನೋಡ್ರಿ. ನಿಮ್ ಕಡೆ ಎಲ್ಲ ಎಗ್ ರೈಸ್ ಅದೆಲ್ಲಾನು ಅಂಗಡಿ ಐತಿ.
ನಿನ್ ರಂಗಾರ ಇಡು ಅದನ್ನ ಇಲ್ಲಿ. ಏ ಅವ್ವ, ಈ ಕಡೆ ಮರ ಕುಂದ್ರಸು.
ಹಾ, ಹಂಗ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ. ಹಾ, ಕೊಂಡಿರ್ತೀನಿ.
ಚೊಟ್ಟಿಗೆ ಏನ್ ತಿನ್ನಾಕತ್ತಿ ಹೇಳ.
ಬ್ಲ್ಯಾಕ್ ಮೇಲ್ ರಾಣಿ ರೀ ಈಕಿ, ಬ್ಲ್ಯಾಕ್ ಮೇಲ್ ರಾಣಿ. ಆ ಅದು ಕೊಡಿಸ್ಲಿಕ್ಕೆ ಹಚ್ಬಿಡ್ತೀನಂತ. ಯವ್ವ ರೇ ತಾಯಿ, ಹುಡುಗರು ಬೆರಿಕ್ರಿ ಈಗ. ಖಾರ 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 ಮಿಕ್ಸ್ ಕೊಡ್ರಿ.
ಖಾರ ಬೇಕಾ ಸ್ವೀಟ್ ಬೇಕು ನಿಮಗ? ನಮ್ಗ ಖಾರ ರೀ, ತಿಕ್ಕಟ್ಟು.
ಸ್ಪೈಸಿ.
ನಿಮಗಲ್ಲಿ ನಿಮಗ ಎರಡು ಎರಡು ಸೇಮ್.
ಐದೈದು ಇಟ್ಟಾರಿ ಪಾನಿಪುರಿ.
ಸೇಮ್ ರೀ. ನಮ್ಗೊಂದ್ ತಿಕ್ಕಟ್ ಜಾಸ್ತಿ ಇರ್ಲಿ. ಅಣ್ಣ ಹೆಂಗ್ ನೋಡ್ತಾನ ನೋಡಲ್ಲಿ, ಬಾಯಿ ಹೆಂಗ್ ಆಡಿಸ್ತಾನ.
ಬಿಸಿದ್ ನೋಡ್ರಿ.
ಏ ಆಯ್ ಮಾಡ್ತಾನ ಮಾಡ್ರಿ.
ನಮ್ಮ ಮಾವಾರ್ ಕೂತಾರ ನೋಡ್ರಿ, ಆಯ್ ಮಾಡಕತ್ತಾರ. ಅಲ್ಲೋಡ್ ನಾವ್ ನೋಡೇ ಇಲ್ಲ ಅವ್ರನ್ನ.
ಆ ಬಾಯ್ ಮಾಡ್.
ನಮ್ಮ ಅವ್ವಾರ ಅಣ್ಣಾರ ಆಗ್ಬೇಕ್ ನೋಡ್ರಿ. ಅವ್ರ ಅವ್ರಪ್ಪರು ಮತ್ತ ಮಾಯ ಮಾಡ್ತಾನ.
ನಮ್ಮ ಅಪ್ಪರು ಕಾಸ ಅಣ್ಣ ತಮ್ಮರಿ. ಆ ಬಾಳೆಹಣ್ಣು ಮಾರೋನ ಅಪ್ಪ ಅತ್ತ ಹೋಗು, ಮಾತಾಡ್ಕಂತ ಹೋಗೋಗು.
ಹಾ, ಬಾ ಅಂತ ಕರೆಕತ್ತಾನ. ಈ ತಾತ ಬಾ ಇಲ್ಲ ಅನ್ನಕತ್ತಾನ ನಮ್ಮ ಮಾಮ ರೀ. ನಾವ್ ನೋಡೇ ಇಲ್ಲ ಅವನ್ನ.
ನಮ್ಮ ಅವ್ವರಪ್ಪ ಇವ್ರಪ್ಪ ಕಾಸ ಅಣ್ಣ ತಮ್ಮರಿ.
ಹ್ಮ್
ಫಸ್ಟ್ ಹಿಡಿ ಅವನು.
ಇವ್ರು ಮಾವಾರದ ನೋಡ್ರಿ, ಇಲ್ಲಿ ಅಂಗಡಿ ಹತ್ರ ಕಾಣಕತ್ತಾರಲ್ಲ, ಇವ್ರ ಅಪ್ಪಾರು ನಮ್ಮ ಅವರಪ್ಪರು ಕಾಸ ಅಣ್ಣ ತಮ್ಮರ್ರಿ. ಊರ್ ಇವ್ದು ಪ್ರಾಪರ್ ಮನ್ಮತ್ ನಾಳ ಇಲ್ಲಿ ಮಾಡಿ ಉಣಕ್ ಬಂದಾರ.
ಲೈಟ್ ಆಗಚ್ಚಿ, ಲೈಟ್ ಆಗಚ್ಚಿ.
ಓ ಲೈಟಾ ವಿಡಿಯೋ ಮಾಡಾಕತ್ತಿದ್ದೆ.
ಹಾಂ,
ನಮ್ಮ ಮಾವಾರ್ ನೋಡ್ರಿ ಇವ್ರ ಅಂತೇಳಿ.
ಫೋಟೋ ತೆಗಿ, ಫೋಟೋ ತೆಗಿತೇನು?
ಹಾ, ನೀ ಎಲ್ಲ ಕಡೆ ಬರ್ತಿ ಮಾಮ. ಈಗ ನಿಮ್ಮ ಮನೆ ಬಂದಿದ್ದಿಲ್ಲ ಸೊಲ್ಲಾಪುರಕ್ಕ ಬಂದಿದ್ದಿಲ್ಲ ನೀನ?
ಎಲ್ಲ ಕಡೆ ಬಿಟ್ಟು ಎಲ್ಲಿ? ಹಾಂ, ಸೊಲ್ಲಾಪುರಕ್ಕೆ ಬಂದಿಲ್ಲ ಅವ್ರ ಕಡೆ.
ಮಾಮಾರ್ ಬಂದಿದ್ದಾರೆ, ಫೋನ್ ಹಚ್ಚಿದ್ರು ಗುಡಿ ಒಳಗ ಬಿಡ್ತಾರನ ಅಂತೇಳಿ. ಇವ್ರು ಅಲ್ಲಿ ಫೋನ್ ಹಚ್ಚಿ ಹೇಳಿದ್ರು ಸ್ವಾಮಿಯವ್ರಿಗೆ.
ಸೊಲ್ಲಾಪುರಕ್ಕೆ ಅವರೇ ಬಂದಿದ್ರು, ಸೊಲ್ಲಾಪುರಕ್ಕೆ ಅವರೇ ಬಂದಿದ್ರು.
ಹಾ ಅದೇ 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 ಗುಡಿ ಒಳಗೆ ಹೋಗಿ ಫೋನ್ ಹಚ್ಚಿದ್ರು, ನೀವೆಲ್ಲ ಅದ್ರಿ ಪೂಜಾರಿಯವ್ರು ಅದಿರೇನಿಲ್ಲ ಅಂತೇಳಿ.
ಹಾಂ
ಅವ್ರು ಫೋನ್ ಹಚ್ಚಿ ಹೇಳಿದ್ರು ಅಲ್ಲಿ ಇದ್ದರ್ಗಿ ಬಿಟ್ರಂತ ಒಳಗ. ಎರಡೆರಡು ಮಾಡ್ರ ಮಾಮ ಈಗ?
ಹಾಂ
ಎರಡೆರಡು ಮಾಡಿರಿ
ಹಾಂ, ಅಲ್ಲಿ ಒಂದು ಗಾಡಿ ಹಚ್ಚು, ಈ ಕಡೆ ಒಂದು.
ಕಮ ಬಿಡಪ್ಪ.
ಏನು ಮಾಡ್ಬೇಕಲ್ಲವ ಹೊಟ್ಟಿಗೆ? ಹಾಂ, ನಿಮ್ಮಂಗೆ ಐತಿ ಬಂಗಾರದ ಅಂಗಡಿ.
ಯಾರ್ದೈತ್ ಬಂಗಾರ ಅಂಗಡಿ? ಕೆಲಸ ಮಾಡ್ತಾರ ಅಂಗಡಿ ನಮ್ಮದಲ್ಲ ಅದು, ಅಲ್ಲಿ ಕೆಲಸ ಮಾಡ್ತಾರ ಅವರು.
ಹಾಂ ಹ್ಞೂ, ಬಂಗಾರದ ಅಂಗಡಿ ಅಂತ ಹೇಳಿದ್ರಲ್ಲ.
ಹ್ಮ್ ಎಲ್ಲ ಹೇಳ್ಯಾರ ಅವರು, ಎಲ್ಲ ಹೇಳ್ಯಾರ ಅವ್ರು. ಒಂದಕ್ಕತ್ತ ಎಲ್ಲ ಸುಳ್ಳು ಹೇಳ್ಯಾರ ಅವರು. ಅಲ್ಲಿ ಕೆಲಸ ಮಾಡ್ತಾರ ಮಾಮ, ಬಂಗಾರ ಅಂಗಡಿ ಇಲ್ಲ.
ಹಾಂ
ಹ್ಮ್ ಈಗ ನಮ್ದು ಮನಿ ಆಗುತ್ತೆ ಇನ್ನೊಂದ್ ಎರಡ್ ತಿಂಗಳದಾಗ.
ಹಾಂ,
ಹಳೆ ಮನೆ ಇದ್ದಾಗ ನೋಡಿರಿ ನೀವು ನಮ್ಮ ಮದಿಗ್ ಬಂದಾಗ.
ಎಲ್ಲಿ?
ನಮ್ಮ ಮದಿಗ್ ಬಂದಿದ್ದಿಲ್ಲ?
ಏ ಬಂದಿಲ್ಲ ಮನೆಗೆ. ಅಲ್ಲಿ ಅವು ಸೊಲ್ಲಾಪುರದಾಗ ಹೌದಲ್ಲ, ಮನೆಗೆ ಬಂದಿಲ್ಲ.
ಹಾ ಹಾ ಮನಿಗ್ ಬಂದಿಲ್ಲನಾ?
ಆದ್ರೆ ಈ ಬಾಗಮ್ಮನ ಮನೆಗೆ ಬಂದಿಲ್ಲ.
ಕಾಮನ್ ಹೊಡೆದಾಗ ಹೋಗಿದ್ರಿ. ಈಗ ಬರಕಂತ್ರ ಮಾಮ ಒಪ್ಲಿಂಗ್ ಐತಿ ಇನ್ನೊಂದ್ ಎರಡ್ ತಿಂಗಳ ನಮ್ದು.
ಯಾಕಂದ್ರೆ ಹಾಂ, ಆರಾಮ.
ಆರಾಮದಿ ಇಲ್ಲ? ಟಾಟಾ.
ಟಾಟಾ. ಎಲ್ಲರಿಗೂ ಬಿಡಕ್ಕೆ.
ಹಾ, ಎಲ್ಲರಿಗೂ ಬಿಡ್ತೀನಿ ಈಗ. ಏ ಚಲೋ ಐತಿ, ಏನು ಹುಡುಗಟ್ ಹಚ್ಚಿಲ್ಲ ಮೊಬೈಲ್ದಾಗ ಮಾಮ, ಅದೊಂದ್ ಬೇಷ್ ಆತು. ನಮ್ ತಂಗಿ ಎಲ್ಲವಕ್ಕೂ ತಗೊಂಡು ಕೂತಾಳತ್ತ ನಿಮ್ಮ ಅಣ್ಣ.
ಏನಂದ?
ಏನಿಲ್ಲ. ಇಲ್ಲಿ ನೋಡ್ರಿ ಸದ್ಯಕ್ಕ ಪಾಪಡೇರ್ ಅಂಗಡಿ ಅಂತ ಹೇಳ್ರಿ. ಇಲ್ಲೆಲ್ಲ ಮಸಾಲಿ ಹಾಂ,
ಎಲ್ಲ ರುಚಿ ಇರ್ತಾವ, ಚಂಜಿ ಮಾಡಿ ಕುಂತ್ಕೊಂಡ್ ತಿನ್ನಕ್ ಬೇಕಾದ್ರೆ ತೋರಿ.
ಇಲ್ಲೆಲ್ಲ ಸಿಗ್ತಾವ ನೋಡ್ರಿ, ಪಾಪಡಿ, ಚಕ್ಲಿ, ಕೋಡ್ಬಳೆ, ಬಾಲುಷ ಎಲ್ಲ ಸಿಗ್ತಾವ ಇಲ್ಲಿ. ಅಕ್ಕ ಬಾ ಅಕ್ಕ, ತಂಗಿ ಬಂದಾಳ. ಚಿನಿ
ಚಿಕ್ಕನ್ ಫೋನ್ ಹಚ್ಚಿದ್ದ ಯಾಕೆ? ಅಕ್ಕಮ್ಮ ಚಿಕ್ಕಮ್ಮ
ಚಿಕ್ಕಮ್ಮ ನಿಮ್ಮ ತಂಗಿ
ಅಕ್ಕಾರಿ ಮೊಮ್ಮಕ್ಕಳು ಹಸ್ರು.
ನಡ್ರಿ. ಏನೇನು ತಗೊಂಡೇವ? ತುಂಬಿದು ಎಲ್ಲ ಲಗೇಜ್ ರಗಡಾಯ್ತ್ರಿ ನಮ್ಮ ಅವ್ಗ.
ಈಗ ಎಷ್ಟು ನೋಡು, ತಿನ್ನಾಕ ತಿನ್ನಾಕ ತಿನ್ನಾಕ.
ಎಲ್ಲಾರು ಒಮ್ಮೆ ಬರ್ಬೇಡ್ರಿ ನಿನ್ ಮ್ಯಾಗ.
ಅವು ಇದು ಅಕ್ಕಿ ಚಕ್ಲಿ ಇರ್ಲಿ ಇದಿಲ್ಲ ನಿನಗೆ.
ಇಲ್ಲ ಹೊಸ್ರು ಒಮ್ಮೆ ಬರ್ಬೇಡ್ರಿ ನಿನ್ ಮ್ಯಾಗ ನೀವು, ಖರ್ಚು ಭಾಳ ಆಗುತ್ತೆ. ಇಲ್ಲಿ ಫೋನ್ಪೇ ಇಲ್ರಿ ಆಪ್ಷನ್ ಫ್ರೆಂಡ್ಸ್, ಹಂಗಾಗಿ ಮಮ್ಮಿ ಕೊಟ್ರು ನೋಡ್ರಿ ಕರೆನ್ಸಿ. ಈಗ ಫೋನ್ಪೇ ಬಂದಾಗಿಂದ ಕ್ಯಾಶ್ ಇಟ್ಕೊಳೋದ ಕಡಿಮೆ ಆದಂಗೆ ಆಗೈತ್ರಿ. ನಾವು ಎಲ್ಲೇ ಶಾಪಿಂಗ್ ಅದು ಹೆಚ್ಚು ಮಾಡಕ್ಕೆ ಹೋಗಲ್ಲ, ನೀವೇ ನೋಡ್ತೀರಿ. ಬಂದಾಗ ಸಣ್ಣ ಪುಟ್ಟ ಖರ್ಚುಗಳು ನಮ್ಮನ್ನು ನಾವು ಮಾಡ್ಕೊಂಡು ಹೋದ್ರಾಯ್ತು, ಮಮ್ಮಿಗೇನೆ ಎಲ್ಲನೂ ಪ್ರೆಷರ್ ಯಾಕೆ ಹಾಕೋದು ಅಂತ ಹೇಳಿ ಅಷ್ಟೇ ನೋಡ್ರಿ ಫ್ರೆಂಡ್ಸ್. ನಾವು ಏನೋ ಒಂಚೂರು ತಿಂಗಳಿಗೆ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಯಾವಾಗ ಆಗ್ತದ ಅವಾಗ ಇಷ್ಟು ಮನ್ಯಾಗ ಕೂತಲ್ಲೇ ಸಣ್ಣ ಪುಟ್ಟ ಅರ್ನಿಂಗ್ ಅಂತ ಮಾಡ್ತೀವಿ. ಹಾಗಾಗಿ ಒಂಚೂರು ಫೈನಾನ್ಸಲ್ಲಿ ಸ್ವಲ್ಪ ಡೇರಿಂಗ್ ಅಂತ ಅನಿಸ್ತೈತಿ, ಏನರ ಒಂದು ವಸ್ತು ತೊಗೊಳಕ ಮಾಡಕ್ಕೆ. ಇರ್ಲಿಕ್ಕಪ್ಪ ಅಂದ್ರೆ ನಮ್ಗರ ಎಲ್ಲಿದ್ರಿ ಫ್ರೆಂಡ್ಸ, ಯಜಮಾನ್ರಿಗೂ ನಾವು ಏನು ಕಾಡಲ್ಲ ಬೇಡಲ್ಲ, ಮನೆ ಖರ್ಚು ಎಲ್ಲ ಗೊತ್ತಿದ್ದೈತಿ ನಿಮಗೂ. ಸೊ ಬರ್ರಿ ಇವಾಗ ಮನೆಗೆ ಹೊರಟಿದ್ದೀವಿ. ಎಲ್ಲರ ಕೈಗೆ ಒಂದೊಂದು ಲಗೇಜ್ ಅದಾವ. ಈಗ ನಾನು ಕುಲ್ಲ ಹೊಂಟೇಕಿ, ಅಕ್ಕನ ಕೈಯನ್ ಲಗೇಜ ನಾ ಇಸ್ಕೋತೀನಿ ರೀ ಈಗ. ಅವ ನೋಡ್ರಿ ನಮ್ಮ ಏರಿಯಾದನೊಬ್ಬ ಅಪ್ಪೆ ಬಂದ,
ಬಾಸ್ಕೆಟ್ ಅಲ್ಲಿ ಇಟ್ಟು ಬಿಡವಿ ಇಟ್ಟು ಅಂಗಡಿ ಅಡ್ಡಾಡ ಇನ್ನ ಈ ತರಕಾರಿ ಶಾಪಿಂಗ್ ಮೇಲೆ ಹೊಂಟೆ ನೋಡು.
ಗಾಡಿ ಮ್ಯಾಗ ಹೊಂಟಾರ. ಯವ್ವ ಅಪ್ಪ ಅಂದ್ರೆ ಯಾರು ತರಬ್ತಾರ ನೋಡ್ರಿ, ಅವರಿಗೆ ನಡೆದಾಗಲ್ರಿ. ಚಿನ್ನಿನ ಮುಕ್ಕೊಂಡಾಳ, ಗಟ್ಟಿ ಹಿಡ್ಕೊರವ. ಮಮ್ಮಿ ಜೊತೆಗೆ ಚಿನ್ನಿ ಹೊಂಟಾಳ ನೋಡ್ರಿ. ಹಾ ಚಲೋ ಆತ್ರಿ. ಮಮ್ಮಿ ಮುಂದೆ ಚಿನ್ನಿ ಕರ್ಕೊಂಡು ಹೋದ್ರಂದ್ರ ನಾವು ಹೋಗ್ತೀವಿ, ಇಲ್ಲಿಕಂದ್ರ ಹುಡ್ಗಿನ ಮುಕ್ಕೊಂಡು ಹುಡ್ಗಿನ ಹೊತ್ಕೊಂಡು ಹೋಗೋದು ಹೈರಾಣ ಆದಂಗೆ ಆಕಿತ್ತು ನೋಡ್ರಿ. ಇಷ್ಟು ನಡ್ದೀವಿ ನೋಡ್ರಿ ಫ್ರೆಂಡ್ಸ, ಎಲ್ಲರ ಜೊತೆಗೆ ಮಾತಾಡ್ಕೋತ ಒಂಥರ ಚಂದ ಅಂತ ಅನಿಸ್ತೈತಿ. ನಾಲ್ಕು ಮಂದಿ ಕೂಡೀವಿ ಈಗ. ಬಟ್ ತಂಗಿ ಪಾಪು ಆಗೈತಿಲ್ಲ, ಡೆಲಿವರಿ ಆಗೈತಿ, ಹಂಗಂತೇಳಿ ಆಕಿ ಲಾಕ್ದಾಗು ಹೆಚ್ಚು ಬರಂಗಿಲ್ಲ ಏನಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಅಂದಾಗ ಎಲ್ಲರೂ ಸುಡ್ ಸುಟ್ಟಿರ್ತೀವಿ. ಮತ್ತು ಇನ್ನೊಂದು ಏನಂದ್ರೆ ನಮ್ಮ ಮನೆ ಕೆಲಸನೇ ಯಾವಾಗ ಎಲ್ಲಿಗೆ ಮುಗಿತೈತೆ ಗೊತ್ತಿಲ್ಲ ಫ್ರೆಂಡ್ಸ. ಎಲ್ಲರೂ ನಮ್ಮ ಮನೆ ಓಪ್ಲಿಂಗಿಗೆ ಕೂಡ್ಬೇಕಂತ ಅನ್ಕೊಳಕತ್ತೀವಿ. ಎಲ್ಲರಿಗೆ ಅದೇ ಹೇಳೋದಾಗೈತೆ ನನಗೆ, ನಮ್ಮ ಮನೆ ಓಪ್ಲಿಂಗಿಗೆ ಬರಕತ್ರಿ ಬರಕತ್ರಿ ಅಂಥೇಳಿ. ಯಾವುದಕ್ಕೂ ಜಾಸ್ತಿ ಹೋಪ್ಸ್ ಅದು ಇಟ್ಕೋಬಾರ್ದು ಅಂತಾರ, ಬಟ್ ಮನುಷ್ಯನ ಒಂದು ಸಹಜ ಗುಣ ಹೋಪ್ಸ್ ಅಂಕರು ಇಟ್ಕೊಳ್ಳೇಬೇಕಾಗ್ತದೆ. ಬಟ್ ಓವರ್ ಆಗಂಗೆ ಆಗಬಾರ್ದಲ್ಲ ಅದಕ್ಕಂತೇಳಿ. ಸೊ ಇಲ್ಲಿ ಗಂಡಸಲ್ಲಿ ನೋಡ್ರಿ, ಇದು ನಮ್ಮೂರನ ಗಣಸಾಲಿದು ನೋಡ್ರಿ. ಇಲ್ಲೆಲ್ಲ ಪಬ್ಲಿಕ್ನ್ಯಾಗ ಇಷ್ಟೆಲ್ಲ ಎಫರ್ಟ್ ಹಾಕ್ಕೊಂಡು ವಿಡಿಯೋ ಮಾಡ್ಕೊತ ಹೋಗ್ತಿರ್ತೀವಿ. ನೋಡೋರಿಗೆ ಏನು ದೊಡ್ಡ ಆಗೋದಲ್ಲ ನಂಗೆ ಅನಿಸ್ತೈತಿ, ಬಟ್ ಮಾಡೋರು ಹೆಂಗೆ ಮಾಡ್ತೀವಿ ವಿಡಿಯೋ ಮಾಡೋರಿಗೆ ಫುಲ್ ಡೇರಿಂಗ್ ಇರ್ಬೇಕು. ಮೊದ್ಲಿನ್ಕಿನ್ನ ಇವಾಗ ಒಂಚೂರು ನಾನು ಕಂಫರ್ಟಬಲ್ ಆಗಿ ವಿಡಿಯೋ ಮಾಡಾಕತ್ತೀನಿ, ಯಾಕಂದ್ರೆ ಎಲ್ಲದಕ್ಕೂ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅದಂಗೆಲ್ಲ ರೂಢ ಬೀಳ್ತೈತಿ. ಇದು ವೀರೇಶ್ ಮುತ್ಯರ ಸರ್ಕಲ್ ನೋಡ್ರಿ ಫ್ರೆಂಡ್ಸ, ಶರಣ ವೀರೇಶ್ವರ ವೃತ್ತ ನೋಡ್ರಿ ಇದು. ವೀರೇಶ್ ಮುತ್ಯನ ಪವಾಡ ಭಾಳ ಐತ್ರಿ ನಮ್ಮ ಊರಾಗ. ಹಾಂ ನಡಿ, ಏನು ಏ ಒಜ್ಜಕ್ಕಿತ್ತ ನನಗೆ ಹಾಕಿ ಹಿಡ್ಕೊಂಡು ನೋಡ್ರಿ ಚೀಲ ನಾ ಹಿಡ್ಕೊಂಡಿದ್ದು ನಿನ್ಯಾಗ.
ಬಾಸಿ ಎರಡು
ಅವ್ವ ದೊಡ್ಡ ಚೀಲ ಮತ್ತು ಸಿನಿ ತೊಗೊಂಡು ಹೋದ್ಲು. ಬರ್ರಿ ಅವ್ ನಾವು ಪಾಯ್ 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 ಮಾಡ್ಕೋತ ಹೋಗೋಣಂತ. ವೀರೇಶ್ವರ ಸರ್ಕಲ್ ರೀ ಮತ್ತು ವೀರೇಶ್ವರ ಕಾಲೇಜ್ ನೋಡ್ರಿ ಫ್ರೆಂಡ್ಸ. ನಾವು ಕಲ್ಯಾಗ ಇದು ಇದ್ದಿಲ್ರಿ, ಈಗೀಗ ಎರಡು ವರ್ಷ ಆಗಕ್ಕೆ ಅಂತೇನ ಮಾಡ್ಯಾರ. ಕತ್ರಿ ನೋಡ್ರಿ ಇದು ಕ್ರಾಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈಗ ನಾವು ಬಜಾರ್ದಾಗ ಲಿಂತ ಕತ್ರ್ಯಾಗ ಬಂದೀವ್ರಿ. ಇಲ್ಲಿ ಎಳ್ನೀರು ತೊಗೊಳತ್ತೀವಿ. ಲಾಸ್ಟ್ ಟೈಮ್ ಯಾವಾಗೋ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ ನಾನು. ಅಣ್ಣ ನಮ್ಮನ್ನು ಕೂನೆ ಹಿಡ್ದು ಮಾತಾಡ್ಸಿದ್ರು, ಭಾಳ ಖುಷಿ ಆಯ್ತು. ಹೇಳಕತ್ತಿದ್ರು ಅವರು, ಎಲ್ಲೋ ಕಡೆ ಹೋಗ್ಬಿಟ್ಟು ತಗೋದು ಅವ್ರ ಮೊಬೈಲಿಗೆ ಹೋಗೈತಿ ಇವ್ರ ಮೊಬೈಲಿಗೆ ಹೋಗೈತೆ ಅಂತೇಳಿ. ಈ ಥರ ಮುಗ್ಧತೆ ನೋಡಿ ನನಗೆ ಭಾಳ ಸಂತೋಷ ಅಂತ ಅನಿಸ್ತೈತಿ. ಈಗಲೂ ಮಾಡ್ತೀವಿ ನೋಡಣ್ಣ, ಈಗಲೂ ಮತ್ತೆಲ್ಲ ಕಡೆ ಹೋಗ್ ಹೋಗುತ್ತಂತನ ಅಂತ ಹೇಳಕತ್ತಿದ್ದೆ. ಹೌದಾ, ಅವ ನಮ್ಮಂಥವ್ರನ್ನ ಏನು ಮಾಡ್ತೇವ ಅಂತಕ್ಕೆ ಸಣ್ಣ ಹತ್ತಿದ್ರು ಅವರು. ಇಂಥವ್ರು ಸಮಾಜಕ್ಕೂ ಕೂಡ ಮಾದರಿಯಾಗಿ ನಿಂದಿರ್ತಾರೆ ರೀ. ತಮ್ಮ ಪಾಡಿಗೆ ತಾವು ಕಷ್ಟಪಟ್ಟು ಜೀವನ ಮಾಡ್ತಿರ್ತಾರೆ, ಅದ್ರೊಳಗನೆ ಅವ್ರು ತೃಪ್ತಿ ಪಡ್ತಿರ್ತಾರೆ ಫ್ರೆಂಡ್ಸ. ಕೆಲವೊಂದು ಸರಿ ಮನುಷ್ಯ ಅಂದ್ಮ್ಯಾಗ ಎಷ್ಟೇ ಕೆಲಸ ಮಾಡಿದ್ರು, ಎಷ್ಟೇ ದುಡಿಮೆ ಮಾಡಿದ್ರು ಇನ್ನಷ್ಟು ಬೇಕು, ಇನ್ನಷ್ಟು ಹೆಚ್ಚಿಗೆ ಮಾಡ್ಬೇಕು, ಇನ್ನಷ್ಟು ದುಡ್ಡು ಸಂಪಾದನೆ ಮಾಡ್ಬೇಕು ಅನ್ನೋದು ಇದ್ದೇ ಇರ್ತೈತಿ. ಅದು ಮನುಷ್ಯನ ಸಹಜ ಗುಣ. ಆದರೆ ಈ ಥರ ಕೆಲಸ ಮಾಡೋರು ತೃಪ್ತಿ ಇಟ್ಕೊಂಡಿರ್ತಾರಂತ ನನ್ನ ಭಾವನೆ. ಇಂಥವ್ರು ಸಂದರ್ಶನ ಮಾಡ್ಬೇಕು ಅನ್ನೋದು ನನ್ಗೆ ಭಾಳ ಐತಿ. ಈ ಅಣ್ಣನ ನೋಡಿದ್ರೆ ಭಾಳ ಮುಗ್ಧತೆಯಿಂದ ಅದರಂತೆಗೆ ಸೇ ಅನ್ನಿಸ್ತೈತಿ ನನಗೆ. ಬಟ್ ಅವರ ಸಂದರ್ಶನ ಮಾಡ್ಬೇಕನ್ನೋದು ಭಾಳ ಐತಿ. ನೆಕ್ಸ್ಟ್ ಟೈಮ್ ಹೋದಾಗ ಯಾವಾಗಾದ್ರೂ ಟ್ರೈ ಮಾಡ್ತೀನಿ, ನೋಡಮಂತ ಏನಾಗ್ತದೆ ಅಂತ ಹೇಳಿ. ಬ್ಲಾಗರ ಇವಾಗ ಮಾಡ್ತೀನಿ ಆರಾಮಾಗಿ, ಬಟ್ ಈ ಥರ ಜನರದು ಕೂಡ ಸಂದರ್ಶನ ಮಾಡೋ ಆಸೆ ಐತಿ. ಇದು ಎಳ್ನೀರು ತೊಗೊಳಕತ್ತಿ. ಲಾಸ್ಟ್ ಟೈಮ್ ಬಂದಾಗ ಎಣ್ಣಾರ್ದು ವಿಡಿಯೋ ಮಾಡಿದ್ವಿ, ಎಲ್ಲ ಕಡೆ ಬಿಟ್ಟಿರಲ್ಲ ಅನ್ನಕತ್ತಾರ ಅವ್ರು. ಫೋನ್ಪೇ ಮಾಡ್ತೀನಿ ರೀ ಸದ್ಯ. ಉಣ್ಣನ ಉಣ್ಣಾಕ ಉಣ್ಣಾಕ ಹೋಗನ್ ಬರ ಉಣ್ಣಾಕ.
ಟಮಾಟ್ ಸೀರೆ, ನಾ ಏನು ಸೀರೆ ಸೀರೆ ಪಾರಿ ಏನು ಉಟ್ಕೊಳ್ಳೋದಿಲ್ಲ, ಇದೇ ಸೀರೆ ನಂದು. ಹಾಕಿದ್ದು ಅದೇ ಡ್ರೆಸ್ಸು.
ಇಲ್ಲೆಲ್ಲ ಗಿಡಗಳು ಇದ್ದಿರಿ ಫ್ರೆಂಡ್ಸ ಮೊದಲ.
ಒಂದೀಟ ತಲೆ ಕರ್ಕೊಂಡು ಹೋಗ್ತೀನಿ.
ಎಲ್ಲ ಈಗ ರೋಡ್ ಸಂಬಂಧ ಒಟ್ಟು ಕಡ್ದು ಬಿಟ್ಟಾರ್ರಿ. ಮೊದಲು ಚಾಟ್ ಹಾಕಿತ್ತು, ಒಪ್ಪರಿ ಬಿಸಿಲ ಎಲ್ಲ ಚುರು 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 ಅನ್ನಕತ್ತದ ನೋಡ್ರಿ.
ನೀರು ಸಾರು ಕಟ್ಕೋತಿ ಹೆಂಗೆ ಕಟ್ಕೋರತ್ಮ? ನಾ ಎರಡು ಸಾರು ಕಟ್ಕೋತೀನಿ.
ಎಲ್ಲ ಗಿಡಗಳು ಕಡ್ದ ಸಂಬಂಧ ಯವ್ವ ಅರಣ ಬಿಸ್ಲಾಗ ಹೈರಾಣ ಆತು.
ಅಲ್ಲಿ ಕಡೆ ಸಿರ್ಜರ್ ಅಂಗಡಿಯಾಗ ಖರೀದ ಡ್ರೆಸ್ ಕಂಡವಲ್ಲ, ಚಂದ ಇದ್ವಲ್ಲ.
ಸಣ್ಣ ಹುಡುಗರ್ವಾ
ಎಲ್ಲಿ ಸಣ್ಣ ಹುಡುಗರು ಅದೇ ಹಿಂದಿದ್ದು ಕರಿ ತೆಗೆದು ನೋಡ್ರಿ.
ಹಾಂ ಹಾಂ ಹಾಂ
ನಾ ಮೂವಾಗಿ ಒಂದೇ ಸೇಮ್ ತಗೋಬೇಕು ಅನ್ನಕತ್ತೀನಿ. ಯಾವಾಗ ಅದು ಹೊಸ ಸೇಮ್ ಇದ್ವು ಅದ್ರಾಗ
ತಗೊಳಕತ್ತಿ ಬಾ ಯವ್ವ.
ಆಕಿ ಒಬ್ಬಾಕಿ ಸಣ್ಣದಕ್ಕಿತ್ತು, ಒಬ್ಬಾಕಿ ದೊಡ್ಡದಕ್ಕಿತ್ತು. ಅದು ಪರ್ಫೆಕ್ಟ್ ಯಾರಿಗೆ ಹಾಕಿದ್ದೇ ಇಲ್ಲ ಅದು ಲೇಕ.
ಅಲ್ಲ, ಅದ್ರಾಗ ಇನ್ನೂ ಸೈಜ್ ಇದ್ವಲ್ಲ, ತೆಗಿ ತೋರಿಸ್ತಿದ್ರು ಅದ್ರ.
ಏ ಸಿಂಧು ಬರ್ತಿತ್ತು, ಯಾಕಂದ್ರೆ ಪ್ಯಾಂಟ್ ಇತ್ತಲ್ಲ ಬುಡಕ್, ಅದಕ್ಕೆ ಪ್ಯಾಂಟ್ ಇರ್ಲಿಕ್ಕಂದ್ರ ಇದಾಕಿತ್ತು.
ಸಿಂಧುಗ. ಹಾಂ ಹಾಂ ಮೈಯಾಗ ಅಷ್ಟು ಇದು ಇಲ್ಲಕ್ಕೆ ಯಾರು ನೋಡ್ರಿ.
ಹ್ಮ್
ಬರಡ ಬಿಸ್ಲಾಗ ಹೆಂಗೆ ಬರಕತ್ತಿ ನಡ್ಕೋತ.
ದಮ್ ಆಗ್ತದವ ಯವ್ವ.
ಯವ್ವ ರಗಡಾಗತ್ತ. ಗಿಡಗಳಿದ್ರಿ ಅಷ್ಟು ಅನಿಸಿದ್ದಿಲ್ಲ, ಇದು ಫುಲ್ ಇಲ್ಲಿಗೆ ಬಡಕತ್ತೈತಿ, ಇದು ಇಸ್ತ್ರಿ ಮಾಡ್ದಂಗೆ ಆಕತ್ತೈತ್ರಿ ಇಲ್ಲಿ ಸರ್ರ ನಂಗೆ ಕಪಾಳೆಲ್ಲ.
ಇಲ್ಲ
ನಿನ್ನೆ ಇಟ್ಟತ್ನ್ಯಾಗ ದುಮ್ಶನ್ ಕೆಲ್ಸ ಇತ್ತು. ಇಟ್ಟೊತ್ತಿ ಬಂದಿದ್ರನೇ ಅವ್ರು ಬಿಗ್ರು ನೋಡಿ ಹಂಗೆ ಬಿಟ್ರು ತೆಗ್ಗು
ಏ ಬಂದಿದ್ರು. ಮೋಟ್ರ್ ಆಯ್ತಲ್ಲಿ, ಬೋರ್ ಇತ್ತಲ್ಲ ಅಲ್ಲಿಗೆ.
ನೋಡು. ಹ್ಞೂ ಹ್ಞೂ ಗಲ್ಲಿಗೆ ಮೋಟ್ರ್ ಹಚ್ಚಾರ ನೋಡಿ. ಇದು ಎ ಪಿ ಎಮ್ ಸಿ ನೋಡ್ರಿ. ನಾ ಸಣ್ಣವ್ರಿದ್ದಾಗ ಇಲ್ಲಿ ಶೇಂಗಾ ಆರ್ಸಕ್ಕೆ ಬರ್ತಿದ್ವಿ.
ಇಲ್ಲಿಗೆಲ್ಲ ಬಂದು ನೀರು ಹೊತ್ಕೊಂಡ್ ಹೋಗ್ಯವ ಸಣ್ಣರಿದ್ದಾಗ ಬೋರ್ ಕೆಟ್ಟ.
ಹಾಂ, ಮತ್ತು ರತ್ನ ಲಗ್ನದಾಗ ರತ್ನ ಲಗ್ನದಾಗ ಯಾವ ಬಟ್ಟೆ ಒಗ್ಯಕ್ಕೆ ಸಮಯ ಇಲ್ಲಿಗೆ ಬರ್ತಿದ್ವಿ. ರೋಡಿಗೆ ಕುತ್ಕೊಂಡು ಹೋಗಿತಿದ್ವಿ. ಅಲ್ಲಿ ಬೋರ್ ಇತ್ತು ರೀ, ಅಲ್ಲಿ
ನನಗೆ ಹಣ್ಣು ನೀರು ತಂದಾನೆ ರತ್ನ ಲಗ್ನ ನೀರು ಲಗ್ನದಾಗ
ಅಲ್ಲಿ ಬೋರ್ ಇತ್ತು. ಅಯ್ಯೋ ಕತಿಯ,
ಕೆ ಬಿ ಬೋರ್ಲಿಂತ ತಂದಾನ.
ರತ್ನ ಲಗ್ನದಾಗ ಇರ್ಬೇಕದು.
ಸರ ಆಂಟಿ
ಸರಾಂಟಿ ಮದ್ವೆಯಾಗ ಅಲ್ಲಿ ತಕ ಬಂದು ನಾನು
ನನ್ನ ಮದ್ವೆಯಾಗ ಎಲ್ಲ ನಳ ಇದ್ದು ಚಿಂತಿದ್ದಿಲ್ಲ, ಬಸ್ಸಿ ನೀರಿಂದ ನಳ ಇತ್ತಲ್ಲ, ನನ್ನ ಮದ್ವೆ ನೀರಿನ ಚಿಂತಿದ್ದಿಲ್ಲ. ರತ್ನನ ಮದ್ವೆಯಾಗ ನೋಡಿ ಬ್ಯಾಸ್ಗಿ. ಇಲ್ಲಿ ನೋಡ್ರಿ A P M C friends, ನಾವು ಇಲ್ಲಿ ಸಣ್ಣವ್ರಿದ್ದ ಶೇಂಗಾ ಆರ್ಸಕ್ಕೆ ಬರ್ತಿದ್ವಿ. ಎಲ್ಲ ಅಡತೆ ಅಂಗಡಿ ತಂದು ಎಲ್ಲ ಶೇಂಗಾ ಎಲ್ಲ ಒಣಾಕ್ತಿದ್ರು ಇಲ್ಲಿ.
ಆ ಮಮ್ಮಿ ಸರ ಆಂಟಿ ಮದ್ವೆಯಾಗ ಅಲ್ಲಿ
ನಾವು ಹಂಗೆ ಬರೋರು, ಚೀಲ್ದಾಗ ಆರ್ಸ್ಕೊಂಡು ಆರ್ಸ್ಕೊಂಡು ಹೋಗೋರು. ಅವರೆಲ್ಲ ಒಣಾಕಿ ಅದನ್ನೆಲ್ಲ ತುಂಬಿದ ಮ್ಯಾಗ ತಳಗೆಲ್ಲ ತಳ ಇರ್ತದೆ ನೋಡ್ರಿ, ಒಡ್ದು ಶೇಂಗಾ ಬುಡ್ಡಿ ಕಾಳು ಹಿಂಗೆಲ್ಲ ಇರವಲ್ಲ, ಅವನ್ನ ಆರಿಸ್ಕೊಂಡು ಹೋಗೋರು.
ನೀರು ತಗೊಂಬಂದಿದ್ವಿ
ಅವಾಗ ಏನು ಅನಿಸ್ತೇ ಇದ್ದಿಲ್ಲ ರೀ, ಇವಾಗೆಲ್ಲ ಸೂಕ್ಷ್ಮ ಆಗಿತ್ತು ಕಾಲ.
ನೀರು ಖಾಲಿ
ಅಷ್ಟು ಬೆಳೀತಿದ್ರು ನಾವು ಸಣ್ಣವ್ರಿದ್ದ ಟೈಮ್ದೊಳಗೆ. ಬಟ್ ಏನೋ ಸ್ವಲ್ಪ ಸಣ್ಣ ಪುಟ್ಟ ಆರಿಸ್ಕೊಂಡು ಹೋದ್ರೂ ಏನು ಅಂತಿದ್ದಿಲ್ಲ. ಇವಾಗ ಕೈ ಹಚ್ಚಂಗಿಲ್ರಿ, ಒಂದು ಇಡೀ ಶೇಂಗಾ ಸಮೇತ ಯಾರು ಕೈ ಹಚ್ಚಿಸ್ಕೊಡಲ್ಲ, ಎಲ್ಲ ತುಟ್ಟಿ ಕಾಲ್ಮಾನಲ್ರಿ ಹಂಗಂತೇಳಿ.
ಅಲ್ಲಿ ಬರಾಕತ್ತಾಳ
ಇಲ್ಲಿ ಮೆಣ್ಸಿನ್ಕಾಯಿ ನೋಡ್ರಿ ಎಷ್ಟು ದೊಡ್ಡ ಆಗ್ಯಾವ. ನಿಮ್ಮ ಎಷ್ಟು ಹೈಟ್ ಆಗ್ಯಾವನೇಕ ಮೆಣ್ಸಿನ್ಕಾಯಿ ಗಿಡ?
ಆಯ್ತಾ, ಅಲ್ಲಿ ಬರಾತಲ್ಲ ಅಗ್ನಿ ಇದು ಕಿಟಕಿ ಜ್ಯೋತಿ ಇಲ್ಲ
ಹೌದು, ನಿಮ್ಮ ಫ್ರೆಂಡ್ ಏನ?
ನಮ್ಮ ಫ್ರೆಂಡ್.
ಹಾಂ, ಇವ್ರ ಫ್ರೆಂಡ್ ಅಂತ್ರಿ. ಮುಂದೆ ಬೇಕು ಬರತ್ತ ಅನ್ಸೋದೇ ಇಲ್ಲ ನೋಡು.
ಹೌದಾ? ಅವ್ರ ಹೆಂಗದ ನಾವು
ಅವ್ರು ಹೆಂಗದಾರ ನೀ ಹೆಂಗದಿ ನೋಡು. ನೀ ತಿರ್ಯಾಕ ಮುದುಕದಿ. ಮೂವತ್ತೊಂದು ವರ್ಷ ಮುಗಿದ್ವನ್, ಮೂವತ್ತೆರಡು ಮುಗಿದ್ವ ನಿನಗೆ? ನಮ್ಮ ಅಕ್ಕಗೆ ಮೂವತ್ತೆರಡು ವರ್ಷ ರೀ. ಇನ್ನು ಎರಡು ವರ್ಷ ಸೃಷ್ಟಿ ಮದ್ವೆ ಮಾಡಿದ್ರೆ ಮೂವತ್ತ್ನಾಲ್ಕು ವರ್ಷಕ್ಕೆ ಮೊಮ್ಮಕ್ಳು ಕಾಣ್ತಾಳ ನಮ್ಮ ಅಕ್ಕ. ಮೆಣಸಿನ್ಕಾಯಿ ಗಿಡ ನೋಡ್ರಿ ಇಲ್ಲಿ, ಆ ಕಡೆ ಎಲ್ಲ ಫುಲ್ ರೆಡ್ ಆಗ್ಯಾವ, ಈ ಕಡೆಗೆ ಈ ಕಡೆಗಿನ್ನ ಗ್ರೀನ್ ಅದಾವ ನೋಡ್ರಿ. ಹಾಂ, ಅಕ್ಕನ ಫ್ರೆಂಡ್ ರೀ.
ಇಲ್ಲಿ ನೋಡ್ರಿ ನಮ್ಮ ಬಂಗಾರ ಕಾಶಿ ಹೆಂಗ್ ಆಡಕತ್ತೈತಿ ನೋಡ್ರಿ ನಮ್ಮ ಪಿಲ್ಲು. ಕಿಶದ ಮಣ್ಣಾಕೋತಾರ? ಹಾ ಏ ಹುಚ್ಚಿ ಚಿನ್ನಿ ಚಿನ್ನಿ ಮುಂದೆ ಬಂದಾಳ್ರಿ. ಪಿಲ್ಲು ನೋಡ್ರಿ ಎಷ್ಟು ಚಂದ ಆಡಕತ್ತೈತಿ. ಯಪ್ಪ ನೆನೆಸ್ ಜೀವ ನೆನ್ಸಿಲ್ಲ ಪಿಲ್ಲ? ಜೀವ ನೆನ್ಸಿಲ್ಲ? ನೆನ್ಸಿಲ್ಲ? ನೆನ್ಸಿತ್ತು. ಓ ಹಾ ಮನಿ ಕಟ್ಬೇಕಾ? ಕಟ್ರಿಪ್ಪ ಕಟ್ರಿ, ಮನಿ ಕಟ್ರಿ. ಮಮ್ಮಿ ನೋಡ್ರಿ ಬಂದ್ಬಿಟ್ಟೆ ನೀರು ಬಂದಾವ. ಈಗ ಬಂದಾವ ಬಾಳತತ್ಯ, ಈಗ ಬಂದ ಎಲ್ಲ ತೊಳಿತಾರ ನೋಡ್ರಿ ಇವರು.
ನಾ ಬರುದ್ರಾಗ ಬಂದಿದ್ದು
ಹೋಗಂಗುನ ಇಲ್ರಿ ಬಾ ಇದು.
ಪಾಕಿಟ.
ಬಾಯ್ ಬಾಯ್ ಟಾಟಾ ಬಾಯ್ ಬಾಯ್. ಈಕಿ ನೋಡ್ರಿ ನನ್ನ ಇಟ್ಟೆ ಹಾಕೊಂಡಾಳ ರತ್ನ. ಆಕಿಗೆ ಇಷ್ಟ ಆಗ್ಯದಂತ ಇದೊಂದು ನನ್ ಕೊಡು ಅಂದ್ಲು, ಹಂಗಾಗಿ ಕೊಟ್ಟು ಬಿಟ್ಟಿನಿ. ಅಲ್ರಿ ಅಕ್ಕ ತಂಗಿರಿ ಏನೈತಿ ಅವ್ರಕಿನ್ನ ಹೆಚ್ಚಿಂದ ಏನಿರ್ತದೆ, ನಮ್ಮ ಕಡೆಯಿಂದ ಏನು ನಿಗುತ್ತೆ ಏನಾಗುತ್ತೆ ಇದ್ದಿದ್ರಾಗೇನೆ ಕೊಟ್ಟು ಅಡ್ಜಸ್ಟ್ಮೆಂಟ್ ಮಾಡೋದು ನೋಡ್ರಿ. ಹಾಂ ನಾವೇನು ಅವ್ರಿಗೆ ಕೊಟ್ಟ ಮನಿ ಏನು ನಡೆಸಲ್ಲ, ಬಂಗಾರ ಬೆಳ್ಳಿ ಅಂತ ಕೊಡೋಕೆ ಸದ್ಯಕ್ಕಿಲ್ಲ. ಅಯ್ಯೋ ಇಲ್ಲಿ ನೋಡ್ರಿವ,
ಹೆಂಗ್ ಬೀಳತ್ತೀರಿ ಸಂಜೆ ಬರಕತೈತಿ.
ಅಲ್ಲಿ ಇಲ್ಲೇ ಆಡ್ತಾವ, ಅಲ್ಲೇ ಕೂತಾನ ಸೆಗಣಿ.
ಹ್ಮ್, ಅದು ಬಾಲ್ ಹೆಂಗ್ ಕುದಿತೈತಿ.
ಓ ಇಲ್ಲ ಸೃಷ್ಟಿ. ಇವ್ರು ನೋಡ್ರಿ ಉಸುಗಿನಾಗ ಆಡಕತ್ತಾರ. ಇಲ್ಲೊಂದು ಜಾಗ ಚಂದ ಐತ್ರಿ, ಇಲ್ಲೆಲ್ಲ ಮನಿ ಕಟ್ಟಕತ್ತಾರಲ್ಲ ಉಸುಗ ಕೆರ್ಸೋಸಿ. ಇಲ್ಲೇ ನೀರಿನ ಗುಮ್ಮೆ ಐತಿ, ಇದ್ರ ನ್ಯಾಳ ಅಲ್ಲಿ ಬಡಿತೈತಿ ನೋಡ್ರಿ ಅಲ್ಲಿ ಗುಮ್ಮಿ ನ್ಯಾಳ. ಹಂಗಾಗಿ ಚಿಂತೆನೇ ಇಲ್ಲ ಮಕ್ಳಿಗೆ ಆಡಕ್ಕಿಲ್ಲಿ, ಬೀಳ್ತಾರ ಹೇಳ್ತಾರ ಅನ್ನೋದು. ಅಯ್ಯೋಯ್ಯೋ ಅಯ್ಯಯ್ಯೋ ಅಯ್ಯಯ್ಯ. ಸ್ನೇಹ ಇಲ್ಲ ನೋಡು, ಈ ಕಡೆ ನೋಡು. ಏ ಸಿನಿ, ಏ ಸಿ ಖುಷಿ ಇಲ್ಲ ನೋಡು. ಸ್ನೇಹ ಫೋಟೋ ತೆಗಿಯಕತ್ತಿದ್ದೆ ನಾನು. ಅಯ್ಯಯ್ಯ ನೋಡ್ರಿ ಇವೆಲ್ಲ ಮೆಮೊರಿ ಇರ್ತಾವು ನೋಡ್ರಿ. ಅವ್ರು ಹೊಂಟ್ರಗಳೇ ಬಸ್ಸಿಗೆ ಲೇಟ್ ಆಗತ್ತೆ ಅಂತೇಳಿ. ಓ ಬರ್ತೀವ್ರಿ, ಟಾಟಾ ರೀ. ಹ್ಞೂ ರೀ ನಾವು ಹೋಗ್ಬೇಕ್ರಿ, ಇವತ್ತ ಹೋಗೋರಿದ್ದೆವು, ಜರ ಬಜಾರ್ದಾಗ ಹೋದ್ವಿ. ಇಲ್ಲ ಇಲ್ರಿ, ನಾಳೆ ಸೊಲ್ಲಾಪುರಕ್ಕೆ ಹೋಗ್ತೀವ್ರಿ ನಾವು. ಇಲ್ರಿ ಸಾಲಿ ಅದಾವ್ರಿ. ಹಾಂ ಸೂಟಿ ಇದ್ದ ಮತ್ತೆ ಬರ್ತೇವ್ರಿ. ಹ್ಞೂ ವಿಡೋ ಚಾಲು ಐತಪ್ಪಿ. ಮುಂದೆ ಹೊಂಟಾರ ನೋಡ್ರಿ ಅವ್ರ ಗಿಡ್ಕೋತ.
ಓಕೆ, ಎಲ್ಲ फक्त ब्लॅक कलर घे.
ಓಕೆ ಫ್ರೆಂಡ್ಸ, ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ.
याला असं जरा मोठं कर.
ಊರನ ವಿಡಿಯೋಗಳು ಮತ್ತು ಇನ್ನೂ ಭಾಳ ಏನಿಲ್ಲ ರೀ, ಒಂದು ಎರಡು ದಿನ ಮೂರು ದಿನ ಆಗ್ಬೋದು ಅಷ್ಟೇ.
ब्लॅक आहे का बघ.
ಇಷ್ಟೊತ್ತನ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿದ್ರಿ ಎಲ್ಲರಿಗೂ ಕೂಡ thank you so much.
हा, हे घे ब्लॅक. याला मोठं कर जरा. हे तुऱ्याला
ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ.
हे जे आहेत ना असं वर रेष, त्याला असं फक्त वर.
ಪ್ಲೀಸ್ ಎಲ್ಲರೂ ಲೈಕ್ ಕೊಡಿರಿ. Thank you.